Hi everyone, welcome back to my channel. So friends, ನಾನು ಈ ದಿನ ಈ ವಿಡಿಯೋದಲ್ಲಿ ನಮ್ಮ ಮನೆ ದೇವರ ಒಂದು ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸೊ ಒಂದೊಂದು ದೇವರದು ಒಂದೊಂದು ಶಕ್ತಿ ಇರುತ್ತೆ. ಸೊ ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ಒಂದು ವಿಷಯನ ಇಟ್ಕೊಂಡು ನಾನು ವಿಡಿಯೋ ಮಾಡ್ತೀನಿ. ಸುಮ್ಮನೆ ಸುಮ್ಮನೆ ನಾನು ವಿಡಿಯೋ ಮಾಡೋದಿಲ್ಲ. ಸೊ ಹಾಗಾಗಿ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಈ ದಿನ ವರ್ಷಕ್ಕೆ ಒಮ್ಮೆ ದರ್ಶನ ಕೊಡುವ ದೇವರು ಇದು ನಮ್ಮ ಮನೆ ದೇವರು ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಸೊ ನಾವು ವರ್ಷಕ್ಕೆ ಒಮ್ಮೆ ದರ್ಶನ ಕೊಡೋದು ಅಂದರೆ ಹಾಸನಾಂಬೆ ಅಂತ ನಾವು ಅನ್ಕೋತೀವಿ. ಹಾಸನಾಂಬೆಗಿಂತ ಮೊದಲು ಅಂದರೆ ಹಾಸನಾಂಬೆ ಅಷ್ಟೇ ಪವರ್ಫುಲ್ ಆಗಿರುವಂತಹ ದೇವಿ ಅಂದರೆ ನನಗೆ ಇದರ ಬಗ್ಗೆ ಗೊತ್ತಿರಲಿಲ್ಲ, ಇಲ್ಲಿ ಹೇಳ್ತಿದ್ರು. ಅದಕ್ಕಿಂತ ಮೊದಲಿಗಿಂತನೂ ಕೂಡ ಇಲ್ಲಿ ಅನುಸರಿಸ್ಕೊಂಡು ಬಂದಿರುವಂಥ ಪದ್ಧತಿಗಳು ಸೊ ತುಂಬಾ ಚೆನ್ನಾಗಿದೆ. ಹಾಸನದಲ್ಲಿ ಯಾವ ರೀತಿ ಪ್ರೊಸೀಜರ್ ಇರುತ್ತೋ ಅದೇ ರೀತಿ ಇಲ್ಲೂ ಕೂಡ 48 ಅವರು ದೇವರ ದರ್ಶನ ಅಷ್ಟೇ ನಾವು ಮಾಡುವಂಥದ್ದು. ಆಮೇಲೆ ಮಣ್ಣಲ್ಲಿ ಗೋಡೆ ಕಟ್ಬಿಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಗರ್ಭಗುಡಿ ಮುಂದೆ ಮಣ್ಣಲ್ಲಿ ಲೇಪನ ಮಾಡಿ ಮುಂದೆ ಒಂದು ಮುಖವಾಡನ ಧರಿಸಿರ್ತಾರೆ. ವರ್ಷ ಪೂರ್ತಿ ಆ ಮುಖವಾಡಕ್ಕೆ ನಾವು ದೇವಿಯನ್ನಾಗಿ ನಾವು ಪೂಜೆ ಮಾಡಿಸ್ಬೇಕು. ಸೊ ಆ ಮಣ್ಣನ್ನು ಎಳ್ನೀರಿಂದ ನೆನೆಸಿ ಅದನ್ನು ತೆಗಿತಾರೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆ ಮಣ್ಣಿಗೆ ನಾವು ಇದನ್ನು ನಾವು ದೇವರು ಅಂತಲೇ ಪೂಜಿಸ್ತೀವಿ. ಮತ್ತು ನಮ್ಮ ಮನೆ ದೇವರಾಗಿರೋದ್ರಿಂದ ಈ ಮಣ್ಣನ್ನು ನಮ್ಮ ಮನೆಗೆ ತಗೊಂಡೋಗಿ ಒಂದು ಬಟ್ಲಲ್ಲಿ ಇಟ್ಟು ಪ್ರತಿದಿನ ನಾವು ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡೋದು ನಮ್ಮ ಪ್ರತೀತಿ. ಸೊ ಹಾಗಾಗಿ ನಾವು ದೇವಸ್ಥಾನದೊಳಗಡೆ ಬಂದಿದ್ದ ತಕ್ಷಣ ನಾವು ಗರ್ಭಗುಡಿಗೆ ಹೋಗಿ ದೇವರನ್ನ ನೋಡೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಬಂದು ನಾವು ಪೂಜೆ ಮಾಡಿ ಇಲ್ಲಿರುವಂಥ ಮಣ್ಣನ್ನು ಕೂಡ ನಾವು ಹಣೆಗೆ ಹಚ್ಕೊಂಡು ಮನೆಗೂ ಕೂಡ ತಗೊಂಡು ಹೋಗ್ತೀವಿ.
ನೆಕ್ಸ್ಟ್ ಇವಾಗ ನಾವು ಗರ್ಭಗುಡಿಗೆ ಹೋಗ್ತೀವಿ.
ಎಷ್ಟೋ ಜನಕ್ಕೆ ಇದರ ಬಗ್ಗೆ ಗೊತ್ತಿರಲ್ಲ.
ಸೊ ಹಾಗಾಗಿ ವಿಷಯವನ್ನು ತಿಳ್ಕೊಳ್ಳಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಒಂದು ಸಣ್ಣ ಸಣ್ಣ ವೀಡಿಯೋನ ಮಾಡ್ತೀನಿ. ಸೊ ನಾನು ವಿಡಿಯೋ ಹಾಕ್ತಾ ಇರುವಂಥದ್ದು ತುಂಬಾ ಲೇಟು. ಆ್ಯಕ್ಚುಲಿ ನಾನು ಇಷ್ಟೊತ್ತಿಗೆ ವಿಡಿಯೋ ಹಾಕಬೇಕಿತ್ತು, ಆದರೆ ಹಾಕೋಕ್ಕಾಗಲಿಲ್ಲ. ಹಾಗಾಗಿ ನಾನು ಒಂದು ಸಾರಿಯನ್ನು ಕೇಳ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಈ ದೇವರು, ಈ ಮನೆ ದೇವರು ಇರುತ್ತಲ್ಲ, ಈ ದೇವರಿಗೆ ಹೆಣ್ಮಕ್ಳು ಏನೇ ಕೇಳ್ಕೊಳ್ಳಿ, ಅವರ ಆಸೆ ಏನಿರುತ್ತೆ ಅದು ಈಡೇರುತ್ತೆ. ಈ ಮನೆ ದೇವ್ರು ಇರುತ್ತಲ್ಲ, ಮನೆ ಸೊಸೆದಿರಿಗಿಂತ ಹೆಣ್ಮಕ್ಳು ಇರ್ತಾರಲ್ಲ, ಮನೆ ಹೆಣ್ಮಕ್ಳು, ಅವರಿಗೆ ಒಲಿಯೋದು ಜಾಸ್ತಿ ಅಂತ ನಮ್ಮ ಅತ್ತೆ ಹೇಳ್ತಿದ್ರು. ಸೊ ನಾನು ಹೆಣ್ಮಗಳು ಸೊಸೆ ಈ ಮನೆಗಾದರೂ ಹೆಣ್ಮಗಳಾಗಿರೋದ್ರಿಂದ ನಾನು ಎಷ್ಟೋ ಸಾರಿ ಅಂದ್ಕೊಂಡಿದ್ದೀನಿ, ದೇವ್ರ ಹತ್ರ ನಾವು ಏನೇ ಕೇಳ್ಕೊಂಡ್ರು ಕೂಡ ಬೇಗನೆ ಈಡೇರುತ್ತೆ. ಹಾಗಾಗಿ ನನಗೆ ತುಂಬಾ ಇಷ್ಟ ದೇವರಂದರೆ. ಸೊ ಪ್ರತಿಯೊಂದು ದೇವ್ರನ್ನ ಪೂಜಿಸ್ತೀವಿ. ಮೊದಲು ನಾವು ಬೇರೆ ದೇವ್ರನ್ನ ಪೂಜಿಸೋದಕ್ಕಿಂತ ಮೊದಲು ನಮ್ಮ ಮನೆ ದೇವ್ರನ್ನ ಪೂಜೆ ಮಾಡಬೇಕು ಅಂತ ನಾನು ಯಾವುದಾದ್ರೂ ಒಂದು ಪೂಜೆ ಮಾಡೋ ಒಂದು ವೀಡಿಯೋಗಳಲ್ಲಿ ಪ್ರತಿ ಸಾರಿ ಹೇಳ್ತಾನೆ ಇರ್ತೀವಿ. ಮೊದಲು ನಾವು ಮನೆ ದೇವ್ರುಗಳನ್ನ ಪೂಜೆ ಮಾಡಿ ನಂತರ ಬೇರೆ ದೇವ್ರನ್ನ ಪೂಜೆ ಮಾಡಿದ್ರೇ ನಾವು ಕೇಳ್ಕೊಂಡಿರುವಂಥದ್ದು ಈಡೇರುವಂಥದ್ದು. ಸೊ ಈ ವಿಷಯ ಯಾರಿಗಾದ್ರೂ ಗೊತ್ತಿಲ್ಲ ಅನ್ನೋರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಸೊ ಇಲ್ಲಿ ಪ್ರತಿ ವರ್ಷವೂ ಕೂಡ ಮಣ್ಣಿಂದ ಗೋಡೆನ ಕಟ್ಟಿ ಒಳಗಡೆ ಒಂದು ದೀಪನ ಇಟ್ಟಿರ್ತಾರೆ. ಪ್ರತಿ ವರ್ಷವೂ ಅಷ್ಟೇ ದೀಪ ವರ್ಷ ಪೂರ್ತಿ ಉರಿತಾ ಇರುತ್ತೆ. ಅದೇನಾದರೂ ಹಾರೋಗಿದ್ರೆ ಆ ಊರಿಗೆ ಏನೋ ಒಂದು ಕಂಟಕ ಕಾದಿದೆ ಅನ್ನೋ ಒಂದು ನಂಬಿಕೆ, ಜನರ ನಂಬಿಕೆ. ಸೊ ಅದು ನಿಜನೂ ಕೂಡ ಹೌದು. ಹಾಗಾಗಿ ಇಲ್ಲಿವರೆಗೂ ಕೂಡ ಇಲ್ಲಿ ದೀಪ ಯಾವ ವರ್ಷವೂ ಕೂಡ ಹಾರಿಲ್ವಂತೆ. ಹೇಳ್ತಿದ್ರು ಯಾವಾಗಲೂ ಒಂದ್ಸಲ ಹಾಗೆ ಊರಿಗೆ ತುಂಬ ಕಷ್ಟ ಬಂದಿತ್ತು ಅಂತ ಹಿರಿಯವ್ರು ಹೇಳ್ತಾ ಇರ್ತಾರೆ. ಅದು ನನಗೆ ಗೊತ್ತಿಲ್ಲ, ಬಟ್ ನಾನು ಕೇಳಿದ್ದೀನಿ ಅಷ್ಟೇ. ಸೊ ಇವಾಗ ನಾವು ನಮಸ್ಕಾರ ಮಾಡಿಕೊಂಡು ಗರ್ಭಗುಡಿ ಹತ್ರ ಹೋಗ್ತಾ ಇದ್ದೀವಿ. ಒಳಗಡೆ ಸಣ್ಣ ವಿಗ್ರಹ ಇರುವಂಥದ್ದು. ಸೊ ನೋಡೋಕ್ಕೆ ಎಷ್ಟು ಸುಂದರವಾಗಿದೆ ಅಂದರೆ ಒಂಥರ ಖುಷಿಯಾಗುತ್ತೆ, ಕಣ್ಣಿಗೆ ಹಬ್ಬ ಅಂತೀವಲ್ಲ ಆ ರೀತಿ ಕಾಣಿಸುತ್ತೆ. ನೀವಿಲ್ಲಿ ನೋಡ್ತಾ ಇರ್ಬೋದು ದೇವಿಗೆ ಎಷ್ಟು ಚಂದ ಅಲಂಕಾರ ಮಾಡಿದ್ದಾರೆ. ಈ ದೇವಿಗೆ 48 ಗಂಟೆ ಮಾತ್ರ ಈ ಅಲಂಕಾರ ನೋಡುವಂಥದ್ದು. ಯಾಕಂದರೆ 48 ಗಂಟೆ ಆದಮೇಲೆ ಗೋಡೆನ ಮುಚ್ಚಿಬಿಡ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ದೊಡ್ಡದೊಂದು ಮಡಿಕೆ ಆಕಾರದಲ್ಲಿ ದೀಪನ ಇಟ್ಟಿದ್ದಾರೆ. ಇಲ್ಲೊಂದು ನಂಬಿಕೆ ಏನಪ್ಪ ಅಂದರೆ, ಇಲ್ಲಿ ನಮ್ಮ ಹೆಸರನ್ನ ಹೇಳಿ ಒಬ್ರಿಗಾದರೆ ಒಂದು ಪಾವು, ಇಬ್ರಿಗಾದರೆ 2 ಲೋಟ ಆ ರೀತಿ ಎಣ್ಣೆನ ಹಾಕ್ತಾ ಇರ್ತಾರೆ. ಅಂದರೆ ನಮ್ಮ ಹೆಸ್ರು ಹೇಳಿ ದೀಪ ಹಚ್ಚೋಣ ದೇವರಿಗೆ ಅನ್ನೋದು ಒಂದು ನಂಬಿಕೆ. ಮನೇಲಿ ದೀಪ ಹಚ್ತೀವಲ್ವ ನಾವು, ಒಳ್ಳೇದಾಗಲಿ ಅಂತೇಳಿ ವರ್ಷ ಪೂರ್ತಿ ನಮ್ಮ ಕಡೆಯಿಂದನೂ ಕೂಡ ದೀಪ ಹುರಿಲಿ ಅಂತ ಹೇಳಿ ನಾವು ಅಲ್ಲಿ ಒಂದೊಂದಷ್ಟು ಅಮೌಂಟ್ನ ಕೊಟ್ಟು, ಅಂದರೆ 10 ರೂಪಾಯಿ 20 ರೂಪಾಯಿ ಆ ರೀತಿ ಇರುತ್ತೆ, ಅಷ್ಟು ಅಮೌಂಟ್ನ ಕೊಟ್ಟು ನಾವು ಎಲ್ಲರೂ ಕೂಡ ಎಣ್ಣೆ ಹುಯಿಸ್ತಾರೆ. ನಾವು ಕೂಡ ಮನೇಲಿ ಇರುವಂಥ ಪ್ರತಿಯೊಬ್ಬರು ಜನದ ಮೇಲೂ ಕೂಡ ಎಣ್ಣೆನ ಹುಯಿಸ್ತೀವಿ, ಇಷ್ಟು ಜನಕ್ಕೆ ಹಾಕಿ ಅಂತೇಳಿ. ಸೊ ನಾವು ಹೊರ್ಗಡೆನೂ ಬಂದು ನಾವಿಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ನನಗೇನಪ್ಪ ಇಲ್ಲಿ ಬೇಜಾರಾಗಿದ್ದು ಅಂದರೆ, ತುಂಬ ಬಿಸಿಲಿತ್ತು, ಇಲ್ಲಿ ಓಡಾಡ್ತಾ ಇದ್ದಾರೆ. ದಾರಿಯಲ್ಲೇ ಕರ್ಪೂರ ಹಚ್ಚೋದು, ಕಾಯಿ ಹೊಡೆದ್ರೆ ಚೂರೆಲ್ಲ ಬಿದ್ದಿರುತ್ತೆ. ಸೊ ಹಾಗಾಗಿ ಇದೊಂದನ್ನು ಮಾತ್ರ ನಿಲ್ಲಿಸಬೇಕು. ಯಾಕಂದರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಪ್ಲಾಸ್ಟಿಕ್ ಪೇಪರ್ ಹತ್ಕೊಂಡ್ರೆ ಯಾರಾದರೂ ಗೊತ್ತಿಲ್ಲದೆ ಇರೋರು ಆ ಪ್ಲಾಸ್ಟಿಕ್ ಪೇಪರ್ ಹತ್ಕೊಂಡಿರೋಂಥ ಪೇಪರ್ ಮೇಲೆ ಕಾಲು ಹಾಕ್ಬಿಟ್ರೆ ಸಾಕು, ಸುಟ್ಟೋಗುತ್ತೆ ಅಲ್ವಾ? ಹಾಗಾಗಿ ದಯವಿಟ್ಟು ಈ ರೀತಿ ಅಂತೂ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾವುದೇ ಒಂದು ದೇವಸ್ಥಾನದಲ್ಲೂ ದಾರಿಯಲ್ಲಿ ಮಾತ್ರ ಹಚ್ಚಬೇಡಿ, ತಿರುಗಾಡೋ ದಾರಿಯಲ್ಲಿ ಹಚ್ಚಬೇಡಿ ಅಂತ ಕೇಳ್ಕೊತೀನಿ. ಸೊ ಮಧ್ಯ ನಾನು ಒಂದು ಕಲ್ಲಿತ್ತು, ಕಲ್ಲು ಮೇಲೆ ಹಚ್ಬಿಟ್ಟು ನಾನು ಬಂದ್ಬಿಟ್ಟೆ. ಸೊ ಅದನ್ನ ನೋಡಿ ನನಗೆ ಯಾಕೋ ಬೇಜಾರಾಯಿತು, ಈ ರೀತಿ ಒಳ್ಳೇದಲ್ಲ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಪೊಲೀಸವರೆಲ್ಲ ಬಂದು ಅಲ್ಲಿರೋ ಲೇಡೀಸ್ ಎಲ್ಲ ಕಳಿಸಿದ್ರು, ದಯವಿಟ್ಟು ಮಧ್ಯ ಬಂದು ಹಚ್ಚಿ, ದಾರಿಯಲ್ಲೆಲ್ಲ ಹಚ್ಚಬೇಡಿ ಅಂತ ಹೇಳಿ ಸೈಡಿಗೆ ಕಳಿಸಿದ್ರು. ಸೊ ಈಗ ನಾನು ಹೊರ್ಗಡೆಯಿಂದನೂ ಪೂಜೆ ಮಾಡ್ತಾಯಿದ್ದೀನಿ. ನಂತರ ನಾವು ವರ್ಷಕ್ಕೊಂದ್ಸರಿ ದೇವಸ್ಥಾನಕ್ಕೆ ಬರೋದು. ಮನೆ ದೇವ್ರ ಅಂದಮೇಲೆ ನಾವು ಒಂದು 3 ತಿಂಗಳಿಗೋ 6 ತಿಂಗಳಿಗೆ ಬರಬೇಕು. ಆದರೆ ಇಲ್ಲಿ ವರ್ಷಕ್ಕೊಂದ್ಸಲ ದರ್ಶನ ಇರೋದ್ರಿಂದ, ನಾವು ದೂರದಲ್ಲಿ ಇರೋದ್ರಿಂದನೂ ಕೂಡ ನಾವು ಪ್ರತಿ ಬಾರಿ ದೇವಸ್ಥಾನಕ್ಕೆ ಬರಲ್ಲ. ವರ್ಷಕ್ಕೊಂದ್ಸರಿ ಮಕ್ಕಳು ಎಲ್ಲರನ್ನೂ ಕರ್ಕೊಂಡು ಬಂದು ದೇವ್ರ ದರ್ಶನ ಮಾಡುವಂಥದ್ದು. ಸೊ ಹಾಗಾಗಿ ಈಗ ನಾವು ಇವತ್ತು ನಮ್ಮ ಮನೆಯವರು ರಜಾ ಹಾಕಿ 4 ಜನನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಮೊದಲು ಮೊದಲು ಅತ್ತೆ ಮಾವ ಎಲ್ಲ ಜೊತೇಲಿ ಬರ್ತಿದ್ರು. ಈಗ ಅವರು ಚನ್ನಪಟ್ಟಣದಿಂದ ಅವರೊಂದು ಟೈಮಿಂಗ್ಸಲ್ಲಿ ಬರ್ತಾರೆ. ಮಕ್ಕಳಿರೋದ್ರಿಂದ ನಮಗೆ ಮಧ್ಯಾಹ್ನದ ಮೇಲೆ ಬಂದರೆ ತುಂಬ ಬಿಸಿಲಿರುತ್ತೆ, ಅವ್ರನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಬೆಳಗ್ಗೆನೇ ಬಂದುಬಿಡ್ತೀವಿ. ಅಂದರೆ ವಿತಿನ್ ಒಂದು 7 ಓ ಕ್ಲಾಕ್ಗೆ ಮನೆಯಿಂದ ಹೊರಟ್ಬಿಡ್ತೀವಿ. ಅತ್ತೆ ಮಾವ ಆದರೆ ಸ್ವಲ್ಪ ವಯಸ್ಸಾಗಿದೆ ಅಲ್ವಾ, ಅವರು ತಿಂಡಿ ತಿಂದು ಮಾತ್ರೆ ನುಂಗ್ಕೊಂಡು ಬರೋಷ್ಟು ಲೇಟಾಗುತ್ತೆ. ಹಾಗಾಗಿ ನಾವು ಮೊದಲೇ ಬಂದು ದೇವ್ರ ದರ್ಶನ ಮಾಡ್ಕೊಂಡು ಹೋಗ್ತೀವಿ, ನಂತರ ಅವರು ಬರ್ತಾರೆ. ಸೊ ಈಗ ನಾವು ದೇವರಿಗೆ ಈಡ್ಗಾಯಿನೂ ಕೂಡ ಹೊಡಿತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿ ಊಟದ ವ್ಯವಸ್ಥೆನೂ ಕೂಡ ಮಾಡಿಸಿರ್ತಾರೆ. ಸೊ ನಾವು ಪ್ರತಿ ಬಾರಿನೂ ಕೂಡ ಇಲ್ಲಿ ಬಂದು ದೇವ್ರ ದರ್ಶನ ಆದಮೇಲೆ ನಾವು ಊಟ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಇನ್ನೇನಪ್ಪ ಅಂದರೆ, ಇಲ್ಲಿ ನಾವು ಮನೆ ದೇವರಿಗೆ ಅಂತ ಬಂದಮೇಲೆ ಅವರಿಗೆ ಆ ಮನೆ ದೇವ್ರ ಪೂಜೆ ಅಷ್ಟೇ ನಾವು ಮಾಡಲ್ಲ. ನೀವಿಲ್ಲಿ ದೂರದಲ್ಲಿ ನೋಡ್ತಾ ಇರ್ಬೋದು. ನೋಡಿದ್ರೆ ಸಣ್ಣ ದೇವಸ್ಥಾನ, ಆದರೆ ಇದ್ರ ಪವರ್ ಅಂತೂ ತುಂಬಾ ಪವರ್ಫುಲ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ದೂರದಿಂದ ಒಂದು ಸ್ವಲ್ಪ ವೀಡಿಯೋ ಮಾಡಿದೆ. ನಂತರ ವೀಡಿಯೋ ಮಾಡ್ಕೊಂಡು ಈಗ ನಾವು ಊಟಕ್ಕೆ ಹೋಗಬೇಕು. ಊಟಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಾವು ಏನಾದರೂ ಅಷ್ಟೇ ಹೆಣ್ಮಕ್ಳು ಅಲ್ಲಿರುವಂತಹ ಜಾತ್ರೆ ಐಟಮ್ಸ್ ಏನಾದರೂ ಇರುತ್ತಲ್ಲ, ಏನಾದರೂ ಒಂದು ತಗೊಂಡ್ರೇ ನಮಗೆ ನೆಮ್ಮದಿ ಆಗೋದು. ಹೋಗ್ತಾ ಅಲ್ಲಿ 20 ರುಪೀಸ್ದು ಐಟಮ್ಸ್ ಇಟ್ಟಿದ್ರು. ಸೊ ಮಕ್ಕಳಿಗೆ ಆಟ ಸಾಮಾನು ಕೂಡ ತಗೊಟ್ಬಿಟ್ಟು ನೆಕ್ಸ್ಟ್ ಈಗ ನಾವು ಆ ಥಿಂಗ್ಸ್ನು ಕೂಡ ತಗೊಂಡು ಹೋಗ್ತೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಒಂದಷ್ಟು 20 ರುಪೀಸ್ ಐಟಮ್ಸ್ನ ಇಟ್ಟಿದ್ವಿ. ಅಷ್ಟು ದೂರ ಹೊರ್ಟೋಗಿದ್ದೆ ನಾನು. ನಂತರ ಪುನಃ ವಾಪಸ್ ಬಂದೆ. ವರ್ತ್ ಅನ್ನಿಸ್ತು, ತುಂಬ ಚೆನ್ನಾಗಿತ್ತು. ಈ ನಲ್ಲಿಗೆ ಫಿಲ್ಟರ್ನಲ್ಲಿ ಫಿಕ್ಸ್ ಮಾಡ್ತೀವಲ್ಲ, ಅದೆಲ್ಲ ತುಂಬ ಚೆನ್ನಾಗಿತ್ತು. ಹಾಗಾಗಿ ನಾನು ಒಂದಷ್ಟು ಐಟಮ್ಸ್ಗಳನ್ನ ಇಲ್ಲಿ ತಗೊಂಡೆ. ಎಷ್ಟೇ ಇದ್ರೂ ಹೆಣ್ಮಕ್ಳಿಗೆ ಈ ರೀತಿ ಐಟಮ್ಸ್ಗಳು ಇಟ್ಟರೆ ಒಂದು ತಗೋಬೇಕು ಅಂತ ಅನ್ಸುತ್ತಲ್ವ, ಹಾಗಾಗಿ ಒಂದಷ್ಟು ಪರ್ಚೇಸ್ ಮಾಡಿಕೊಂಡು ನಂತರ ಈಗ ಊಟಕ್ಕೆ ಹೋಗ್ತಾ ಇದ್ದೀವಿ.
ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬಾ ರಶ್ ಆಗ್ತಾರೆ. ಮತ್ತು ತುಂಬ ದೊಡ್ಡ.
ದೊಡ್ಡ ಹಾಲ್ ವ್ಯವಸ್ಥೆ ಮಾಡಿದ್ದಾರೆ. ಅಂದರೆ ಇಲ್ಲಿ ಒಂದು ಸರ್ಕಾರಿ ಶಾಲಾ ಸ್ಕೂಲ್ ಕಾಂಪೌಂಡ್ ಇದೆ, ತುಂಬ ದೊಡ್ಡ ಕಾಂಪೌಂಡು. ಈ ದಿನ ವರ್ಷ ವರ್ಷವೂ ಅಷ್ಟೇ ರಜೆ ಇರುತ್ತೆ. ದೇವರು 48 ಅವರ್ ಇಲ್ಲಿ ಶಾಲೆಗೆ ರಜೆ ಇರುತ್ತೆ. ಎಷ್ಟೇ ಜನ ಬಂದರೂ ಕೂಡ ಊಟ ಇಲ್ಲ ಅಂತ ಹೇಳಲ್ಲ. ಪ್ರತಿ ಒಂದು ಕಡೆ ನಾವು ಒಂದೊಂದು ಕಡೆ ನಾವು ನೋಡ್ತೀವಿ ಊಟನ ತುಂಬ ರಶ್ ಆದರೆ ಇರಿ ಅನ್ನೋದು, ಹೇಗೇಗೋ ಊಟ ಹಾಕೋದೆಲ್ಲ ನೋಡ್ತೀವಿ. ಇಲ್ಲಿ ಪ್ರೀತಿಯಿಂದನೇ ಊಟ ಬಡಿಸ್ತಾರೆ, ಅದೊಂದು ಖುಷಿಯಾಗುತ್ತೆ. ಹಿಂಗೆ ಎಲೆ ಹಾಕೋದು, ನೀರನ್ನ ಸುಮ್ಮನೆ ದೂರದಿಂದ ಎರಚೋದು ಆ ರೀತಿ ಇರಲ್ಲ. ನೀಟಾಗಿ ಬನ್ನಿ ಅಮ್ಮ ಕೂತ್ಕೊಳ್ಳಿ, ಈ ಕಡೆ ಕೂತ್ಕೊಳ್ಳಿ, ಒಂದು ದೊಡ್ಡವ್ರಿಗೆ ಹಿರಿಯವ್ರಿಗೆ ರೆಸ್ಪೆಕ್ಟ್ ಕೊಡೋದು ಅದೆಲ್ಲ ನೋಡಿ ತುಂಬಾ ಖುಷಿಯಾಗುತ್ತೆ. ಮತ್ತು ನಾವು ಈ ದೇವ್ರಿಗೆ ಬಂದಮೇಲೆ ನಾವು ಅಂದರೆ ಪ್ರತಿ ಊರಿಗೆ ನಾವು ನಮ್ಮ ಮನೆ ದೇವ್ರು ಇರುತ್ತಲ್ಲ ಆ ಊರಿಗೆ ನಾವು ಬಂದಾಗ ಆ ದೇವಸ್ಥಾನದ ಪೂಜೆ ಅಷ್ಟೇ ಮಾಡಲ್ಲ, ಅಲ್ಲಿರುವಂತಹ 3-4 ದೇವಸ್ಥಾನಕ್ಕೂ ಕೂಡ ಹೋಗ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಗ್ರಾಮ ದೇವತೆ ಮಾರಮ್ಮನ ಟೆಂಪಲ್ಗೆ ಬಂದಿದ್ದೀವಿ. ಇಲ್ಲೂ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ನಾವು ದೇವಸ್ಥಾನಕ್ಕೆ ಬರಬೇಕು ಅಂದಾಗ ವರ್ಷಕ್ಕೊಂದ್ಸರಿ ಹಬ್ಬಕ್ಕೆ ಬರ್ತೀವಲ್ವ, ಎಷ್ಟು ದೇವಸ್ಥಾನಕ್ಕೆ ಹೋಗಿರ್ತೀವಿ ಅಂದರೆ ನಮ್ಮ ಅತ್ತೆ ಹೇಳ್ಕೊಟ್ಟಿರ್ತಾರೆ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಅಷ್ಟು ದೇವಸ್ಥಾನಕ್ಕೆ ಪೂಜೆ ಸಾಮಾನ ತಗೊಂಡು ಬಂದಿರ್ತೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಕ್ಕಳು ನಾನಿಲ್ಲಿ ಪೂಜೆ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರನ್ನ ಕರ್ಕೊಂಡೋಗಿ ಆಲ್ರೆಡಿ ಅವ್ರಿಗೆ ಏನೇನು ಬೇಕೋ ಆಟ ಸಾಮಾನುಗಳೆಲ್ಲ ತೆಗೆಸ್ಕೊಂಡು ಬಂದಿದ್ದಾರೆ. ಸೊ ಮಕ್ಕಳಲ್ವ ವರ್ಷಕ್ಕೊಂದ್ಸರಿ ಕೇಳ್ತಾರೆ, ದೊಡ್ಡವರಾಗೋ ತನಕ ಕೇಳ್ತಾರೆ, ಆಮೇಲೆ ಕೇಳಲ್ಲ ಅಂದ್ಕೊಂಡು ನಾವು ಅವ್ರು ಏನು ಕೇಳ್ತಾರೆ ಅದನ್ನು ಕೊಡಿಸ್ಬಿಡ್ತೀವಿ ಖುಷಿಯಿಂದ, ಆಟ ಆಡಲಿ ಅನ್ನೋ ಒಂದು ದೃಷ್ಟಿಯಿಂದ. ಯಾಕಂದರೆ ನಾವು ಈ ಹಬ್ಬ ಮುಗಿಸ್ಕೊಂಡು ಮದ್ದೂರಿಗೆ ಹೋಗ್ತಾ ಇದ್ದಂಗೆ ಮಕ್ಕಳೆಲ್ಲ ಅಮ್ಮನ ಮನೆಗೆ ಹೋಗ್ತಾರೆ ರಜಕ್ಕೆ. ಹಾಗಾಗಿ ಸಾರಿ, ಈಗ ರಜಾ ಮುಗ್ದೋಗಿದೆ ಆಲ್ರೆಡಿ. ಈ ವಿಡಿಯೋ ಮಾಡಿರುವಂಥದ್ದು ಆಲ್ರೆಡಿ ರಜಾ ಕೊಟ್ಟು ಒಂದು 15 ದಿನ ಆಗಿತ್ತು. ಅವತ್ತಿಂದ ನಾನು ವಿಡಿಯೋ ಹಾಕಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮತ್ತು ನಾವು ಲಾಸ್ಟ್ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದು ಅಷ್ಟೇ ತುಂಬ ಪವರ್ಫುಲ್ ದೇವಸ್ಥಾನ. ಈಗ ನಮ್ಮ ಮನೆ ದೇವರಿಗೆ ಹೆಣ್ಮಕ್ಳು ಕಂಡ್ರೆ ತುಂಬಾ ಇಷ್ಟ ಸೊಸೆದಿರಿಗಿಂತ ಅಂತ ಹೇಳಿದೆ. ಅಂದರೆ ಒಂದು ನಮ್ಮ ಹಳ್ಳಿಯ ಪ್ರತೀತಿ. ಆದರೆ ಈ ದೇವಸ್ಥಾನಕ್ಕೆ ಬಂದಿದ್ದಾನಲ್ಲ, ಇಲ್ಲೇನು ಗೊತ್ತಾ, ಸೊಸೆದಿರು ಕಂಡ್ರೆ ಆಸೆ ಅಂತೆ ದೇವರಿಗೆ ಹೆಣ್ಮಕ್ಳಿಗಿಂತ. ಹಾಗಾಗಿ ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ, ಪ್ರತಿಯೊಂದು ದೇವಸ್ಥಾನಕ್ಕೆ ಬಂದಾಗಲೂ ಕೂಡ ಆ ವಿಷಯದ ಬಗ್ಗೆ ಅವರು ತುಂಬ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಅದನ್ನು ನಾವು ಪಕ್ಕದಲ್ಲಿ ಸೊಸೆಂದ್ರ ಕೂತ್ಕೊಂಡಾಗ ಅದ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ದೇವರು ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋದು ನನಗಂತೂ ತುಂಬ ಅಂದರೆ ತುಂಬಾ ಕ್ಯೂರಿಯಾಸಿಟಿ. ಹಾಗಾಗಿ ಈ ದೇವ್ರಿಗೂ ಕೂಡ ನಾವೀಗ ಪೂಜೆ ಸಾಮಾನೆಲ್ಲ ಕೊಟ್ಟು ಪೂಜೆ ಮಾಡಿಸ್ತಾ ಇದ್ದೀವಿ. ಇಲ್ಲೂ ಅಷ್ಟೇ ಆ ಲೈನ್ ವ್ಯವಸ್ಥೆನೇ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇಲ್ಲಂತೂ ತುಂಬ ಅಂದರೆ ತುಂಬಾ ರಶ್ಶು. ಹೆಮ್ಮನಳ್ಳಿ ಅಮ್ಮನ ಹಬ್ಬ ಅಂದರೆ ಹೆಮ್ಮನಳ್ಳಿ ದೇವಸ್ಥಾನಕ್ಕಿಂತಲೂ ಈ ದೇವಸ್ಥಾನದಲ್ಲೇ ತುಂಬ ರಶ್ಶು. ಒಂಥರ ವೆರೈಟಿ ಪೂಜೆ ಇಲ್ಲಿ ಮಾಡುವಂಥದ್ದು. ಮನೆಗಳಿಂದ ಹೊಸ ಸೀರೆ ತಂದು ದೇವ್ರ ಮೇಲೆ ಹಾಕಿ ಪುನಃ ವಾಪಸ್ ಸೀರೆ ತಗೊಂಡೋಗ್ತಾರೆ. ಮತ್ತು ಇಲ್ಲೇ ಇವರೇ ಅಡುಗೆಗಳನ್ನೆಲ್ಲ ಮಾಡಿ ಬಂದವರಿಗೆ ಊಟನೂ ಕೂಡ ಇಲ್ಲೂ ಕೂಡ ಬಡಿಸ್ತಾರೆ. ಅಂದರೆ 3-4 ಕಡೆ ಊಟನ ಬಡಿಸ್ತಾರೆ. ಸೊ ಒಂಥರ ಚೆನ್ನಾಗಿರುತ್ತೆ. ಈ ದೇವಸ್ಥಾನದ ವಿಡಿಯೋ ಪರಿಚಯ ಮಾಡಿಕೊಟ್ಟಿದ್ದೇನಪ್ಪ ಅಂದರೆ, ನಾವು ಹಾಸನಾಂಬೆ ವರ್ಷಕ್ಕೊಂದ್ಸಲ ದರ್ಶನ ಕೊಡುತ್ತಲ್ವ, ಅಷ್ಟೇ ಶಕ್ತಿ ಉಳ್ಳ ಹೆಮ್ಮನಹಳ್ಳಿ ಅಮ್ಮನೂ ಕೂಡ ಇದ್ದಾರೆ. ವರ್ಷಕ್ಕೊಮ್ಮೆ ಬಂದು ಇಲ್ಲೂ ಕೂಡ ನೀವು ದೇವರ ಆಶೀರ್ವಾದವನ್ನು ಪಡಿಬೋದು. ಈ ಕಡೆ ಮದ್ದೂರು ಸೈಡ್ ಇರೋರು ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ ಅಂದರೆ ಹಾಸನಾಂಬೆ ಚೌಡೇಶ್ವರಿ ಎಲ್ಲ ಒಂದೇ, ಅಂದರೆ ಹೆಸರುಗಳು ಚೇಂಜ್ ಆಗಿರುತ್ತೆ. ಇಲ್ಲಿಗೂ ಬಂದು ಕೂಡ ನೀವು ದೇವರ ದರ್ಶನವನ್ನು ಪಡಿಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್
ಸೊ ಫ್ರೆಂಡ್ಸ್, ನಾನೀಗ ಈ ವಿಡಿಯೋವನ್ನು ಎಂಡ್ ಮಾಡ್ತೀನಿ. ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಲಾಸ್ಟ್ ದೇವಸ್ಥಾನ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನರಸೀಪುರದಲ್ಲಿ ನಡೆಯುವ ಗುಂಜಾಲಕ್ಷ್ಮೀ ನರಸಿಂಹಸ್ವಾಮಿ ತೇರು ಒಂದು ಸಣ್ಣ ವಿಡಿಯೋನ ಹಾಕ್ತೀನಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ಮಿಸ್ ಮಾಡ್ದೇ ನೋಡಿ ಅಂತ ಕೇಳ್ಕೊತೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅನ್ನೋದನ್ನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ, ಲೈಕ್ ಮಾಡಿ. Okay friends.